India versus Pak: ನನ್ನ ವೃತ್ತಿ ಜೀವನ ಮುಗಿದಿದೆ ಎಂದಿದ್ದರು ಟೀಕಾಕಾರರಿಗೆ bhumra ತಿರುಗೇಟು. ನ್ಯೂಯಾರ್ಕ್: ಪಾಕಿಸ್ತಾನ ವಿರುದ್ಧದ ಪಂದ್ಯದಲ್ಲಿ ಭಾರತ ತಂಡದ ಪರ Jasprit Bumrah match winning bowling ಪ್ರದರ್ಶನ ತೋರಿದರು. ಆ ಮೂಲಕ ಪಂದ್ಯ ಶ್ರೇಷ್ಠ ಪ್ರಶಸ್ತಿಯನ್ನು ಪಡೆದಿದ್ದರು. ಪಂದ್ಯದ ಬಳಿಕ ಮಾತನಾಡಿದ ಜಸ್ಪ್ರೀತ್ bhumra, ಕಳೆದ ವರ್ಷ ತಮ್ಮನ್ನು ಹೀಯಾಳಿಸಿದವರ ಬಗ್ಗೆ ಬಹಿರಂಗಪಡಿಸಿದ್ದಾರೆ ಹಾಗೂ ಅವರನ್ನು ಟೀಕಿಸಿದ್ದಾರೆ. ಭಾನುವಾರ ಇಲ್ಲಿನ ನೌಸಾ ಕೌಂಟಿ ಇಂಟರ್ನ್ಯಾಷನಲ್ ಕ್ರೀಡಾಂಗಣದಲ್ಲಿ ನಡೆದಿದ್ದ ಪಂದ್ಯದಲ್ಲಿ ಭಾರತ ನೀಡಿದ್ದ 120 ರನ್ಗಳ ಗುರಿಯನ್ನು ಹಿಂಬಾಲಿಸಿದ ಪಾಕಿಸ್ತಾನ ತಂಡ ಸುಲಭವಾಗಿ ಗೆಲುವು ಪಡೆಯಲಿದೆ ಎಂದು ಅಂದಾಜಿಸಲಾಗಿತ್ತು. ಆದರೆ ಜಸ್ಪ್ರೀತ್ bhumra ಮಾರಕ ದಾಳಿ ನಡೆಸಿ ಮೊಹಮ್ಮದ್ ರಿಜ್ವಾನ್ ಸೇರಿದಂತೆ ಪ್ರಮುಖ ಮೂರು ವಿಕೆಟ್ಗಳನ್ನು ಕಬಳಿಸಿ ಭಾರತ ತಂಡವನ್ನು 6 ರನ್ಗಳಿಂದ ಗೆಲ್ಲಿಸಿಬಿಟ್ಟರು. ಒಟ್ಟು 4 ಓವರ್ ಬೌಲ್ ಮಾಡಿದ bhumra ಕೇವಲ 14 ರನ್ ನೀಡಿ ಮೂವರು ಪ್ರಮುಖ ಬ್ಯಾಟ್ಸ್ಮನ್ಗಳನ್ನು ಔಟ್ ಮಾಡಿದ್ದರು. ಪಂದ್ಯದ ಬಳಿಕ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಜಸ್ಪ್ರೀತ್ bhumra, ಇದು ನಿಮ್ಮ ವೃತ್ತಿ ಜೀವನದ ಶ್ರೇಷ್ಠ ಕ್ಷಣವೇ ಎಂದು ಕೇಳಲಾಯಿತು. ಇದಕ್ಕೆ ಪ್ರತಿಕ್ರಿಯಿಸಿದ bhumra, ನನ್ನ ಬಗ್ಗೆ ಹೋದ ವರ್ಷ ತಮಗೆ ಇಷ್ಟ ಬಂದಂತೆ ಮಾತನಾಡಿಕೊಂಡಿದ್ದರು. ನನ್ನ ವೃತ್ತಿ ಜೀವನ ಬಹುತೇಕ ಮುಗಿದಂತೆ ಎಂದು ಹೀಯಾಳಿಸಿದ್ದರು. ಆದರೆ ಈ ಬಗ್ಗೆ ನಾನು ಯಾವುದಕ್ಕೂ ತಲೆ ಕೆಡಿಸಿಕೊಂಡಿದ್ದಿಲ್ಲ ಎಂದು ಹೇಳಿದ್ದಾರೆ. ನನ್ನ ವೃತ್ತಿ ಜೀವನ ಮುಗಿದಂತೆ ಎಂದು ಮಾತನಾಡಿದ್ದರು. ಹೌದು, ಒಂದು ವರ್ಷದ ಹಿಂದೆ ಇದೇ ಜನರು ನನ್ನ ವೃತ್ತಿ ಜೀವನದ ಮುಗಿದಂತೆ ಎಂದು ಮಾತನಾಡಿಕೊಂಡಿದ್ದರು. ಆದರೆ ಇದೀಗ ಈ ಪ್ರಶ್ನೆ ಬದಲಾಗಿದೆ. ಆದರೆ ಇದನ್ನು ನಾನು ಲೆಕ್ಕಕ್ಕೆ ತೆಗೆದುಕೊಳ್ಳುವುದಿಲ್ಲ. ನನ್ನ ಸಾಮರ್ಥ್ಯಕ್ಕೆ ತಕ್ಕಂತೆ ಬೌಲ್ ಮಾಡುವುದು ಕಡೆಗೂ ಗಮನವನ್ನು ಕೊಡುತ್ತೇನೆ. ನನ್ನ ಮುಂದೆ ಇರುವ ಸಮಸ್ಯೆಯನ್ನು ಪರಿಹರಿಸಲು ನಾನು ಪ್ರಯತ್ನಿಸುತ್ತೇನೆ ಎಂದು ನಿಯಂತ್ರಣವನ್ನು ನಿಯಂತ್ರಿಸಲು ಎದುರಿಸಿ ನೋಡುತ್ತಿರುತ್ತೇನೆ. ಪ್ರತಿಕ್ರಿಯೆಗಳಿಗೆ ಅಂಟಿಕೊಂಡು ಇರುವುದು ಹಾಗೂ ಸಂಗತಿಗಳನ್ನು ನಿಯಂತ್ರಿಸಲು ಪ್ರಯತ್ನಿಸುತ್ತೇನೆ ಎಂದು ಜಸ್ಪ್ರೀತ್ bhumra ತಿಳಿಸಿದ್ದಾರೆ. ತಂಡಕ್ಕಾಗಿ ಉತ್ತಮ ಪ್ರದರ್ಶನ ತೋರಲು ಪ್ರಯತ್ನಿಸುತ್ತೇನೆ. ಇಂಥ ವಿಕೆಟ್ನಲ್ಲಿ ನನ್ನ ಕಡೆಯಿಂದ ಅತ್ಯುತ್ತಮ ಬೌಲಿಂಗ್ ಪ್ರದರ್ಶನ ತೋರಲು ನಾನು ಪ್ರಯತ್ನಿಸುತ್ತಿದ್ದೇನೆ. ಬ್ಯಾಟ್ಸ್ಮನ್ ಶಾಟ್ ಹೊಡೆಯಲು ಕಠಿಣವಾಗುವಂತೆ ಮಾಡುವುದು ಹೇಗೆ, ನನಗೆ ಅತ್ಯುತ್ತಮ ಆಯ್ಕೆಗಳು ಯಾವುದು, ಇದನ್ನು ಗಮನದಲ್ಲಿಟ್ಟುಕೊಂಡು ಏನು ಮಾಡಬೇಕೆಂಬುದರ ಬಗ್ಗೆ ಗಮನಹರಿಸುತ್ತೇನೆ ಹಾಗೂ ವರ್ತಮಾನದಲ್ಲಿ ಉಳಿಯುವ ಪ್ರಯತ್ನಿಸುತ್ತೇನೆ. ಇದರ ನಡುವೆ ಜನರ ಮಾತುಗಳ ಬಗ್ಗೆ ಗಮನಹರಿಸಿದರೆ ಇದು ನನಗೆ ವರ್ಕೌಟ್ ಆಗುವುದಿಲ್ಲ. ಹಾಗಾಗಿ ಹೊರಗಡೆ ಮಾತುಗಳಿಗೆ ಕಿವಿ ಕೊಡದೆ ಉಳಿಯುತ್ತೇನೆ ಹಾಗೂ ನನ್ನ ಕಡೆಯಿಂದ ಉತ್ತಮವಾದದ್ದನ್ನು ನೀಡಲು ಪ್ರಯತ್ನಿಸುತ್ತೇನೆ ಎಂದು ಹೇಳಿದ್ದರು. ಪಾಕಿಸ್ತಾನ ತಂಡದ ಸೂಪರ್ 8ರ ಹಾದಿ ಕಠಿಣ. ಪಾಕ್ ತಂಡದ ವಿರುದ್ಧ 6 ರನ್ಗಳಿಂದ ಸೋಲು ಅನುಭವಿಸಿದ ಪಾಕಿಸ್ತಾನ ತಂಡವು ಸೂಪರ್ 8ರ ಹಾದಿ ಕಠಿಣವಾಗಿದೆ. ಇದಕ್ಕೂ ಮುನ್ನ ಬಾಬರ್ ಅಜಮ್ ನಾಯಕತ್ವದ ಪಾಕಿಸ್ತಾನ ತನ್ನ ಮೊದಲನೇ ಪಂದ್ಯದಲ್ಲಿ ಯುಎಸ್ಎ ವಿರುದ್ಧ ಸೋಲು ಅನುಭವಿಸಿತ್ತು. ಮುಂದಿನ ಎರಡು ಪಂದ್ಯಗಳಲ್ಲಿ ಪಾಕ್ ಗೆದ್ದರೂ ಸೂಪರ್ 8ರ ಹಂತಕ್ಕೆ ತಲುಪುವುದು ಕಷ್ಟವಾಗಿದೆ. ಏಕೆಂದರೆ ಯುಎಸ್ಎ ತನ್ನ ಎರಡು ಪಂದ್ಯಗಳಲ್ಲಿ ಗೆದ್ದಿದ್ದು, ಮುಂದಿನ ಎರಡರಲ್ಲಿ ಒಂದು ಗೆದ್ದರೂ ಪಾಕಿಸ್ತಾನ ಟೂರ್ನಿಯಿಂದ ಅಧಿಕೃತವಾಗಿ ಹೊರಬೀಳಲಿದೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thanks for watching video.